ಇಂದು ಜನವರಿ 27ನೇ ತಾರೀಕು. ಟುಡೇ is ours ಈ ಪುಸ್ತಕದಲ್ಲಿರುವ ಬರಹಗಳು, ಎರಡು ಚಿಂತನಾಪರ ಬರಹಗಳು ಬೇರೆ ಮಹನೀಯರಿಂದ ಬರೆಯಲ್ಪಟ್ಟದ್ದನ್ನು ಇಲ್ಲಿರಿಸಿದ್ದಾರೆ. ಒಂದನೇದ್ದು, ಎರಡೂ ಕೂಡ ಒಂದೇ ಶಿರೋನಾಮೆ ಉಂಟು, A Part of Mankind. A Part of Mankind. Every man who performs a free act projects his personality into infinity. If grudgingly he gives a penny to a poor man, that penny will pierce the hand of the poor man, will fall, will perforate the earth, will bore through the sun, will cross the firmament and endanger the universe. Oh. Should he commit an impure act, he will perhaps darken the heart of thousands whom he does not know, but who correspond mysteriously with him and need this man to be pure just as a traveler dying of a thirst needs a glass of water, of which it is spoken in the Gospel. An act of charity, a gesture of real pity, will sing for him the divine praises from the days of Adam till the end of the world. It will cure the sick, console those in despair, calm the storms, ransom prisoners, and protect the human race. Leon Bloy Le Despéresi ಎಂಬ ತಮ್ಮ ಗ್ರಂಥದಲ್ಲಿ ಫ್ರೆಂಚ್ ಕಾದಂಬರಿಕಾರ, ಕ್ಯಾಥೋಲಿಕ್ ಧರ್ಮದವ, ಕವಿಯಾಗಿದ್ದ. 1846ರಿಂದ 1917, 71 ವರ್ಷ ಈತ ಬದುಕಿದಂಥ ಫ್ರಾನ್ಸ್ ದೇಶದವ. ಎರಡನೇದ್ದು No man is an island entire of itself. Every man is a piece of the continent, a part of the main. If a cloud be washed away by the sea, Europe is the less, as if a promontory were, as well as if a manor of a friend's or a thine own were. Any man's death diminishes me, because I am involved in mankind, and therefore never send to know for whom the bell tolls. It tolls for thee. ಒಂದು ಅಪರೂಪವಾದ ಚಿಂತನಪರ ಬರಹ. ಮನುಜ ಕುಲದ ಒಂದು ಭಾಗ. ಪ್ರತಿಯೋರ್ವನು ಯಾರು ಸ್ವತಂತ್ರವಾಗಿ ಕೆಲಸ ಮಾಡುತ್ತಾನೋ ಅವ ತನ್ನ ವ್ಯಕ್ತಿತ್ವವನ್ನು ಅನಂತದಲ್ಲಿ ಇರಿಸಿರ್ತಾನಂತ. ಅಷ್ಟೊಂದು ಅದ್ಭುತವಾಗಿ ಸ್ವತಂತ್ರದ ಒಂದು ವಿಚಾರಧಾರೆಯಿಂದ ಮಾಡು. ಒಂದು ವೇಳೆ ಗೊಣಗಾಡುತ್ತಾ ಅಸಡ್ಡೆಯಿಂದ 1 ಪೈಸೆ, 1 ರೂಪಾಯಿಯನ್ನು ಅವರು ಬಡವರಿಗೆ ನೀಡಿದರೆ ಏನಾಗ್ತದೆ? ಆ ಹಣ ಬಡ ಮನುಷ್ಯನ ಹಸ್ತವನ್ನು ಸೀಳಿಕೊಂಡು ಕೆಳಗೆ ಬೀಳ್ತದೆ, ಭೂಮಾತೆಯಲ್ಲಿ ತೂತ್ಕೊರಿತದ. ಹಾಗೆಯೇ ಸಾಗುತ್ತಾ ಸೂರ್ಯನಲ್ಲಿನೂ ತೂತ್ಕೊರಿತದ. ಎಲ್ಲ ಅಡ್ಡವಾಗಿರುವ ಆ ಗಗನ ಮಂಡಲವನ್ನು ಸುತ್ತಾಡುತ್ತಾ ಸಾಗಿ ವಿಶ್ವವನ್ನೇ ದುರಂತದಲ್ಲಿರಿಸುತ್ತದೆ. ಗೊಣಗಾಡುತ್ತಾ ನೀಡಿದಂಥ ದಾನ. ಒಂದು ವೇಳೆ ಆ ಓರ್ವನು ಅಪವಿತ್ರವಾದ ಕಾರ್ಯ ಮಾಡಿದ್ದೇ ಆದಲ್ಲಿ ಅವನು ಮಾಡಿದ್ದು ಏನು? ಅದನ್ನೇ ಸಹಸ್ರಾರು ಜನ ಹೃದಯಗಳು ಸಹ ಹೀನರಾಗಿಸ್ತಾವ. ಇವರೂ ಸಹ ಅವನಿಗೆ ಪರಿಚಿತರಾಗಿರದಿದ್ದರೂ ಸಹ ಅವರು ಈತ ಮಾಡುವ ಕಾರ್ಯದಿಂದ ಅವರು ಅದೇಗೋ ನಿಗೂಢವಾಗಿ ಹೊಂದಿಕೊಂಡು ತಾವೂ ಆ ರೀತಿ ಮಾಡಿಬಿಡ್ತಾರೆ. ಒಂದು ವೇಳೆ ಈ ಮನುಷ್ಯನು ಪವಿತ್ರನೂ ಇರುವಲ್ಲಿ ಎಷ್ಟೊಂದು ಗೊತ್ತೇ, ಆ ಮರುಭೂಮಿಯಲ್ಲಿ ಒಂದು ಬಟ್ಟಲು ನೀರು ಸಿಗದೆ ಸಾಯುವನಂತೆ ಆ ಗಾಸ್ಪೆಲ್ ತಿಳಿಸುತ್ತಲ್ಲ, ಆ ರೀತಿಯ ಪರಿಸ್ಥಿತಿ ಆಗ್ತದಂತ ಹೇಳ್ತಾರೆ. ಅದಕ್ಕಾಗಿ ಒಂದು ಕರುಣೆಯ ದಾನ, ಒಂದು ಕರುಣೆಯ ದಾನದ ಕಾರ್ಯ ಒಂದು ನಿಜವಾದ ಕರುಣೆಯ ಭಾವ ಅವನಿಗಾಗಿ ದೈವೀ ಪ್ರಶಂಸೆಗಳನ್ನು ಹಾಡ್ತದ. ಆ ಪೂರ್ವದ ಆಡಮ್ ದಿನಗಳಿಂದ ಈ ಜಗತ್ತು ಅಳಿಯುವ ತನಕ ಅವನನ್ನು ಪ್ರಶಂಸಿಸಲಾಗುತ್ತದೆ. ಅದರಿಂದ ಆ ಕರುಣೆಯ ಕಾರ್ಯದಿಂದ ರೋಗಿಗಳು ಉಪಚಾರ ಪಡೆದು ಆರೋಗ್ಯವಂತರಾಗ್ತಾರೆ.
ಆ ದುಃಖ ಇದ್ದವರು ಸಾಂತ್ವನಗೊಳ್ತಾರೆ, ಬಿರುಗಾಳಿಗಳು ಶಾಂತವಾಗ್ತವೆ, ಕೈದಿಗಳು ವಿಮೋಚನೆ ಪಡೀತಾರೆ. ಹೀಗೆ ನೂರೆಂಟು ವಿಧಾನಗಳಲ್ಲಿ ಮಾನವ ಕುಲವನ್ನು ರಕ್ಷಿಸ್ತವೆ ಒಂದು ಕರುಣೆಯ ದಾನ. ಇದು ಆ ಲಿಯಾನ್ ಬ್ಲಾಸಿ ಫ್ರೆಂಚ್ ಕಾದಂಬರಿಕಾರ ಕವಿ ಬರೆದಂಥ ಇದು. ಇನ್ನು ಎರಡನೇದು, ಯಾವ ವ್ಯಕ್ತಿಯೂ ಒಂದು ನಡುಗಡೆಯಂತಿರಲಾರ, ಅದು ತಾನೇ ಸಂಪೂರ್ಣವಾಗಿ ಅಂತೂ ಸಾಧ್ಯವೇ ಇಲ್ಲ. ಪ್ರತಿ ಮನುಷ್ಯನೂ ಈ ಖಂಡದ ಒಂದು ತುಣುಕು, ಆ ಮುಖ್ಯ ಭಾಗ್ಯದ ಭಾಗವೇ ಆತ. ಒಂದು ವೇಳೆ ಒಂದು ಭೂಪ್ರದೇಶವೋ ಆ ಯುರೋಪಿನ ಕಡೆ ಒಂದು ಪ್ರಭಾವದಿಂದ ಹೋಗಿರಬಹುದು, ಆದರೇನಾಯಿತು? ಆ ಗೆಳೆಯರ ಗುಂಪಿನ ಆ ಹಿರಿಯನಂತೆ ಅಥವಾ ನಿಮ್ಮ ಸ್ವಂತದವನಂತೆಯೂ ಯಾವ ಮನುಷ್ಯನು ಮರಣಿಸಲಿ, ಅವನನ್ನು ಅದೇನೂ ಮಾಡುವುದಿಲ್ಲ. ಏಕೆಂದರೆ ನಾವು ಮಾನವ ಕುಲದಲ್ಲಿ ಬೆರೆತು ಒಂದಾಗಿ ಬಿಟ್ಟಿದ್ದೇವೆ. ಈ ಕಾರಣ ಆ ಗಂಟೆಯು ಬಾರಿಸುವುದನ್ನು ತಿಳಿಸುವುದನ್ನು ನನಗೆ ಕಳಿಸದಿರೋ. ಯಾರಿಗಾಗಿ ಅದು ಬಾರಿಸುವುದೋ ಏನೋ, ಅದು ನಿನಗಾಗಿ ಇದ್ದರೂ ಸಹ. ಒಬ್ಬ ಇಂಗ್ಲೀಷ್ ಕವಿ ಜಾನ್ ಡಾನೆ ಅನ್ನುವಂಥ ಬರೆದಂಥ ಕವಿ, ಇಂಗ್ಲೀಷ್ ಕವಿ, ಸೈನಿಕ, ಧಾರ್ಮಿಕ, 15ನೇ ಶತಮಾನದಾಗ 59 ವರ್ಷ ಬದುಕಿದಂಥ ಕವಿ ಬರೆದಂಥ ಈ ಲೇಖನವನ್ನು, ಇವೆರಡು ಚಿಂತನಪರ ಲೇಖಗಳನ್ನು ಇಲ್ಲಿ ಮಾರುಸ್ ಅವರು ಇರಿಸಿದ್ದಾರೆ. ನಮಸ್ಕಾರ.